ಅವರು ಅಯೋಗ್ಯರು ಸರಿಯಾಗಿ ಮಾಡೋದಿಲ್ಲ ವೆನ್ ಹಿ ಯಾಸ್ ಫೈಲ್ಡ್ ಪವರ್ ಫಾರ್ ಆರ್ ಒನ್ ಎ ಟು ಎಫ್ ದೆನ್ ವೈ ಶೋ ಸಪ್ರೇಟ್ಲಿ ಆರ್ ಒನ್ ಇ ಸರ್ವ್ ಅಂಡ್ ಅನ್ರೆಪ್ರೆಸೆಂಟೆಡ್ ನಾಳೆ ಎಲ್ಲ ಕೇಸ್ ತೀರ್ಮಾನ ಆಗೋಬಿಟ್ ಮೇಲೆ ಒಬ್ಬರು ಅವತ್ ಬರ್ತಾರೆ ನಾವ್ ಇರ್ಲಿಲ್ಲ ಅಂತ ಆರ್ ಎಫ್ ಎನ್ ಎನ್ಪಿಲ್ ವೆನ್ ನಿನ್ಗೆ ಇಪ್ಪತ್ತೈದು ವರ್ಷ ಆಗಿ ಸುಪ್ರೀಂ ಕೋರ್ಟ್ ಆಗಿ ಬಂದ್ಮೇಲೆ ತಿರ್ಗಾ ರೆಸ್ಟೋರ್ ಮಾಡ್ಬೇಕಾಗಿ ಬಂತು ಈಗ ಒಂದ್ ಎರಡ್ ನಿಮಿಷ ಹೆಚ್ಚಿಗೆ ಟೈಮ್ ಟೈ ತಕೊಂಡ್ರು ಪರವಾಗಿಲ್ಲ ಪಕ್ಕಾ ತಗೋಬೇಕು ಎಲ್ರಿಗೂ ಹಾಕಿದಾರ ನೋಡು ನಾನು ಇರ್ದಲ್ಲೇ ಇರ್ಬೋದು ತೀರ್ಮಾನ ಆಗೋ ಕಾಲಕ್ಕೆ ಬಟ್ ನಾವು ಮಾಡುವ ಕರೆಕ್ಟ್ ಟೈಮ್ ಮಾಡೋಣ ಯಾರು ಮೆಜಾರಿಟಿ ಬಂದ್ರು ಕೇಳಿದ್ರೆ ಅಪಲೆಂಟ್ ನಂಬರ್ ಟೂ ವಾಸ್ ಅರ್ಲಿಯರ್ ರೆಪ್ರೆಸೆಂಟೆಡ್ ಬೈ ಅಪಲೆಂಟ್ ನಂಬರ್ ಒನ್ ಎ ಮೈನರ್ ಗಾರ್ಡಿಯನ್ टी ಐ ವಿಲ್ ಇಂಡಿಪೆಂಡೆಂಟ್ಲಿ ಕಂಡಕ್ಟ್ ದಿ ಕೇಸ್ ಅಂತ ಹೇಳಿ ಅವ್ರು ಹಾಕ್ಬೇಕು ವಕಾಲತ್ ಹಾಕಬೇಕು ಇಟ್ ಈಸ್ ಅಂತ ಒಬ್ಬ ಮೈನರ್ ಇರ್ತಾನೆ ಆ ಮೈನರ್ ನ ನ್ಯಾಚುರಲ್ ಗಾರ್ಡಿಯನ್ ಸಪೋರ್ಟ್ ಮಾಡ್ತಾ ಇರ್ತಾನೆ ಆತ ಪ್ರೌಢನ್ ಆದಾಗ ಆತ ಆಕೆ ಪ್ರೌಢರ್ ಆದಾಗ ನನ್ನ ಗಾರ್ಡಿಯನ್ಶಿಪ್ ಆಟೋಮ್ಯಾಟಿಕ್ ಆಗಿ ಎಂಡ್ ಆಗುತ್ತೆ ಇದು ಲಾ ಕಂಟೆಂಪ್ಲೇಟ್ ಮಾಡುತ್ತೆ ಅದೇ ನಮಗ್ ಗೊತ್ತಾಗಬೇಕಲ್ಲ ಅವರು ಪ್ರೌಢ ಆದ್ರೂ ಇಲ್ವೋ ಅಂತ ಹಾಗಾಗಿ ಏನ್ ಮಾಡ್ತಾರೆ ಗಾಡಿಯನ್ನು ಇನ್ನೊಂದು ಮೆಥಡ್ ಇದೆ ಅದೇನು ಅಂದ್ರೆ ಎರಡ್ ಅಫಿಡೆವಿಟ್ ಹಾಕೋದು ಗಾಡಿಯನ್ನು ಮತ್ತೆ ವಾರ್ಡು ಅದೇ ಅಪ್ಲಿಕೇಶನ್ ಎರಡ್ ಅಫಿಡೆವಿಟ್ ಹಾಕೋದು ಯು ಫೈಲ್ ಒನ್ ಮೋರ್ ಅಫಿಡೆವಿಟ್ ಆಫ್ ವಿಲ್ ಟೇಕ್ ಕೇರ್ ಗಾಡಿ ಸರ್ ಅಬ್ಸೋಲ್ಯೂಟ್ಲಿ ರೈಟ್ ನೋ ಪ್ರಾಬ್ಲಮ್ ಆನ್ ದಿ ಸೇಮ್ ಪೇಜ್ ನನ್ನ ಈ ಹೊಣೆಗಾರಿಕೆಯಿಂದ ಮುಕ್ತರನ್ನಾಗಿ ಮಾಡಿಂತ ಗಾರ್ಡಿಯನ್ ಹಾಕಬೇಕು ಅರ್ಜಿ ಡಿಸ್ಚಾರ್ಜ್ ಮೀ ಫ್ರಾಮ್ ದಿ ಗಾರ್ಡಿಯನ್ಶಿಪ್ ಬಿಕಾಸ್ ದಿ ವಾರ್ಡ್ ಮೆಜಾರಿಟಿ ಲಾ ನೌ ವನ್ಸ್ ದೇರ್ ಈಸ್ ಇಫ್ ದಿ ಗಾರ್ಡಿಯನ್ ಕೀಪ್ಸ್ ಕ್ವೈಟ್ ಅಂಡ್ ಸ್ಟಿಲ್ ಟ್ರೈ ಟು ಆಕ್ಟ್ ದಿ ಮೈನರ್ ವಿಚ್ ಇನ್ ಕೇಸಸ್ ವೆದರ್ ದಿ ಮೈನರ್ ಈಸ್ ಡಿ ಬಾರ್ಡ್ ಅಂತ ಅವಾಗ ಏನಾಗುತ್ತೆ ಕೋರ್ಟ್ನವ್ರಿಗೆ ಅಂದ್ರೆ ಅವನ ಮೈನರ್ ಏನ್ ಹೇಳ್ತಾನೆ ಅಂದ್ರೆ ಸ್ವಾಮಿ ನಮ್ಮ ಗಾಡಿಯನ್ನು ನಾನು ಪ್ರೌಢ ಪ್ರೌಢಿಮೆಗೆ ಪ್ರೌಢತೆ ಬಂದಿದ ತಕ್ಷಣನೇ ಆಟೋಮ್ಯಾಟಿಕ್ ಆಗಿ ಡಿಸ್ಚಾರ್ಜ್ ಆಗಬೇಕಾಗಿತ್ತು ಆಗ್ಲಿಲ್ಲ ನನ್ನ ಇಂಟ್ರೆಸ್ಟ್ ಸೇರಿ ಸರಿಕಾಗಿ ಏನೋ ಮಾಡ್ಕೊಂಡ್ಬಿಟ್ರು ಇತ್ಯಾದಿ ಇತ್ಯಾದಿಗಳೆಲ್ಲ ನೀನ್ ಯಾಕೆ ಆಗ್ಲಿಲ್ಲ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ ಯು ಅಂಡರ್ಸ್ಟ್ಯಾಂಡ್ ದಿಸ್ ಟು ಮೀಟ್ ಸಚ್ ಎ ಕಂಟಿಂಜೆನ್ಸಿ ವಾಟ್ ವಿರ್ ಡೂಯಿಂಗ್ ಈಸ್ ಟೇಕ್ ದಿ ಅಫಿಡವಿಟ್ ಆಫ್ ಬೋತ್ ಡಿಸ್ಚಾರ್ಜ್ ಇಂ ಅಂಡ್ ಟೆಲೀಮ್ ಯು ಇಂಡಿಪೆಂಡೆಂಟ್ಲಿ ಕಂಡಕ್ಟಿ ಬೆಲ್ಟ್ ಯು ಫಾಲೋ ಮೀ ನಾಳೆ ಹಾಕ್ತೀರಾ ಒಂದು ಅಫಿಡೆವಿಟ್ ಬೈ ಗಾರ್ಡಿಯನ್ ವೇರಿ ಫ್ರಮ್ ಆಲ್ ರೈಡ್ ನಾವ್ ಎರಡು ಮೆಥಡ್ ಇದೆ ಎರಡು ಅಪ್ಲಿಕೇಶನ್ ಹಾಕೋದು ಸಪೋರ್ಟೆಡ್ ಬೈ ರೆಸ್ಪೆಕ್ಟಿವ್ ಅಫಿಡವಿಟ್ಸ್ ಇಲ್ಲ ಒಂದೇ ಅಪ್ಲಿಕೇಶನ್ ಹಾಕೋದು ಸಪೋರ್ಟೆಡ್ ಬೈ ಟು ಅಫಿಡೆವಿಟ್ಸ್ ಇಟ್ಸ್ ದಟ್ ವಿ ಡೂ ಇಟ್ ಯು ಎಲ್ಲ ನಾವ್ ತೀರ್ಮಾನ ಅವ್ನ್ ಬರ್ತಾನ ಅರ್ಜಿ ಹಾಕಿ ನಾನು ಎಂದೋ ರಿಟೈರ್ ಆಗಿದ್ದೆ ಇವನ್ ಯಾರೋ ಬಂದ ನಂಗೆ ಗೊತ್ತೇ ಇಲ್ಲ ಅಂತ ನಮ್ಮವ್ರಿಗೆ ಒಂದು ಚೂರು ಮೈಮೇಲ್ ಪ್ರಜ್ಞೆ ಇಲ್ದಲ್ನೆ ಕೆಲಸ ಮಾಡ್ತಾ ಇದಾರೆ ನೋಡಿ ಮತ್ತಿಬ್ರು ಇಬ್ರು ವಕಾಲತ್ ಹೆಂಗಿದೆ ಇಬ್ಬರು ಹೆಂಗ ಹಾಕ್ತಾರೆ ಈಗ ಯಾರನ್ನ ತಗೋಬೇಕು ಮೊದ್ಲು ಹಾಕಿದ್ ವಕಾಲತ್ ಯಾರು ಮತ್ತೆ ಅವ್ರನ್ನ ಒನ್ ಆಬ್ಜೆಕ್ಷನ್ ತಗೊಳ್ಳೋದಲ್ಲೇ ಗೋವಿಂದ ರಾಜ್ ಹೆಂಗ್ ಅಪಿಯರ್ ಆಗ್ತಾರೆ ನನ್ ಪ್ರೆಸೆಂಟ್ ಆನ್ ಬಿ ಆಫ್ ದಿ ಅಪಲ್ ಅಂಡ್ ರಿಲೀಸ್ ದಿಸ್ ಮ್ಯಾಟರ್ ಫೈನಲಿ ಆನ್ ಟ್ವೆಂಟಿ ಟು ಸಿಕ್ಸ್ ಇವ್ರು ಕೇಳ್ರೆ ನಂಗೆ ಗೊತ್ತಿಲ್ಲ ಅಂತ ಅವ್ರ ಕೇಳ್ರೆ ಫೈಲ್ ಇಸ್ಕೊಂಡು ಹೋದ್ರು ಅಂತಾರೆ ಅಮ್ಮ ಆ ವಿಷಯಕ್ಕೆ ದೊಡ್ಡ ಗಲಾಟೆ ಆಗಿ ಎಚ್ ರಮೇಶ್ ಅವ್ರದ್ದು ಒಂದು ಜಜ್ಮೆಂಟ್ ಇದೆ ನೋ ಅಬ್ಜೆಕ್ಷನ್ ತಗೋಬೇಕಾಗಿಲ್ಲ ಬರ್ದು ಆಮೇಲೆ ಅಸೋಸಿಯೇಷನ್ ಅವರೆಲ್ಲ ಹೋಗಿ ಗಲಾಟೆ ಮಾಡಿದ್ಮೇಲೆ ಆರ್ಡರ್ ಬೇರೆ ತರ ಸೆಟ್ ಅಸೈಡ್ ಆಯ್ತು it was in respect of mec hi tai tai mother 27 sv <laughs> desai None percent on behalf of the revision petitioner. finally weeks time is granted, the appellant finally weeks time is granted to file paper books really on printing prakash habbar number 28 prakash habbar appeal of appellant ಹಂಬಲ್ ರಿಕ್ವೆಸ್ಟ್ ಮೆಲಾಡ್ಸ್ ಓನ್ಲಿ ಫೋರ್ ಡೇಸ್ ಮೆಲಾಡ್ಸ್ ಅಲ್ಲ ಇವ್ರೆ ನೆನ್ನೆಯಿಂದ ಇವತ್ತಿಗೆ ಹಾಕ್ಸ್ಕೊಂಡ್ಬಿಡ್ತಿರ್ಗ ಫೋರ್ ಡೇಸ್ ಅಂದ್ರೆ ನಾನು ಐದು ನಲ್ವತ್ತಲ್ಲಿ ಏನ್ ಮಾಡೋದು ವಾಟ್ ಇಸ್ ಹ್ಯಾಪನಿಂಗ್ ಯು ಪ್ಲೀಸ್ ಟೆಲ್ ಮಿ ರಿಲಿಜಿಯಸ್ ಫಂಕ್ಷನ್ ಇತ್ತು ಅಂತ ಯಾವ ರಿಲಿಜಿಯಸ್ ಫಂಕ್ಷನ್ ಇಲ್ಲ ರೀ ನಿಮ್ಮ ಅಫಿಡವಿಟ್ ಹಂಗಿದೆ ವಜಾ ಮಾಡ್ತೀನಿ ಅಂತ ಇಟ್ಟಿರೋದು ಇವತ್ತು ವಜಾ ಮಾಡ್ಬಿಟ್ಟಿರ್ತೀನಿ ನಿಧಾನಕ್ಕೆ ಎಚ್ ಎಂ ಮಾಡ್ಕೊಂಡು ರಿಲಿಜಿಯಸ್ ಎಲ್ಲ ಮಾಡ್ಕೊಂಡಿರ್ಲಿ ಆಯುರ್ವೇದ ಟ್ರೀಟ್ಮೆಂಟ್ ಅಟ್ ಆಂಧ್ರ ಪ್ರದೇಶ್ ಎಲ್ ತಗೊಂಡ್ರು ಮರದ ಕೆಳಗಡೆನೆ ಆಸ್ಪತ್ರೆ ಬೇಡವಾ ಇಂತ ಆಸ್ಪತ್ರ ಅಂತ ಹೆಸರು ಬರಿಬೇಡವಾ ಅದು 1 1/2 ವರ್ಷದ ಕಾಲ ಬರ್ಕೊಳ್ಳಿ ಹರ್ಡ್ ಆನ್ ಐ ಆ 1 ಆಫ್ 2022 ದಿ ಸೇಮ್ ಇಸ್ ಫೈಲ್ಡ್ ಸೀಕಿಂಗ್ ಕನ್ಸೇಷನ್ ಆಫ್ ಡಿಲೇ ಆಫ್ 546 ಇನ್ ಫೈಲಿಂಗ್ ದಿ ಸೆಕೆಂಡ್ ಅಪೀಲ್ ಓಸ್ಟಾ ಅಫಿಡವಿಟ್ ಇನ್ ಸಪೋರ್ಟ್ ಆಫ್ ದಿ ಅಪ್ಲಿಕೇಶನ್ ಡಸ್ ನಾಟ್ ಡಿಸ್ಕ್ಲೋಡ್ ಎನಿ ವ್ಯಾಲಿಡ್ ಕಾಸ್ ಟು ಕಂಡೋನ್ ದಿ ಡಿಲೇ ಎ ವೆಗ್ ಅವರ್ಮೆಂಟ್ ಇಸ್ ಮೇಡ್ ಇನ್ ದಿ ಅಫಿಡವಿಟ್ ಸ್ಟೇಟಿಂಗ್ ದಟ್ The appellant was not well, and appellant was taking Ayurvedic treatment in various hospitals of Andhra Pradesh. Pusta, not a single documentary evidence is produced as to what is the nature of disease that the appellant was suffering, nor what is the treatment that has been imparted to her, or at least the name of the hospital where the uh, uh, appellant took uh, treatment. Pusta further. No material details are also forthcoming that the appellant was suffering from such of the disease whereby she was prevented to contact the advocate and then hand over the papers for preparation of the appeal. Post the second ground on which that the condemnation of Second ground on which the condemnation of delay has been sought is that the advocate who represented the appellant in the first appellate court did not inform the result of the appeal. Pusta, next para. to substantiate the said aspect of the matter, no affidavit of the advocate who represented the appellant in the court below is filed. Under such circumstances, taking note of the fact that the uh, grounds in the affidavit are not sufficient to the, condone the, the huge delay of 546, IA1 is rejected. Consequently, appeal is also rejected. Yes, sir. <laughs> चिलमा 29 शर्मुका पा मेंस रवींद्रा 9 परसेंट ऑन बाय ऑफ ऑपरेंट फाइनली वीक्स टाइम इस ग्रैंटेड टू टेक अप्रोप्रिएट स्टेप्स 226 यल सिन्नवा सबाबु चिलमा 13 ऑन बाय ऑफ ऑपरेंट टाइम प्राइड फाइनली वीक्स टाइम इस ग्रैंटेड दो दिन एट फुल 226 तीन वीक्स नथिंग डूइंग 30 जनवरी पर नोटिफ On 15 to 2019, since five years it has not been filed, accordingly appeal stand dismissed for non prosecution. What do you want? One week, 22, 6? One week, one. Done.